ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಕ್ರಮ ವಿರೋಧಿಸಿ ಸಾಗರ ಉಪ ವಿಭಾಗಾಧಿಕಾರಿಗಳ ಕಚೇರಿ ಎದುರು ಸಾಗರ ಹೊಸನಗರ ಯುವ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇತ್ತೀಚೆಗೆ ಕೇಂದ್ರ ಸರ್ಕಾರ ಅಡುಗೆ ಅನಿಲ ಸಿಲಿಂಡರ್ಗಳ ಬೆಲೆ ಏರಿಸಿರುವ ಕ್ರಮ ವಿರೋಧಿಸಿ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಬಿಆರ್ ಜಯಂತ್ ಮಾತನಾಡಿದರು. ತಾಲೂಕು ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಚಂದ್ರಪ್ಪ ಕಲ್ಸೆ, ಸಾಗರ ನಗರ ಘಟಕದ ಅಧ್ಯಕ್ಷರಾದ ಸುರೇಶ್ ಬಾಬು, ಪರಿಶಿಷ್ಟ ವಿಭಾಗದ ತಾಲೂಕು ಅಧ್ಯಕ್ಷ ಸೋಮಶೇಖರ ಅರಮನೆಕೇರಿ, ನಗರ ಘಟಕದ ಚಂದ್ರಪ್ಪ ಎಲ್, ಹೊಸನಗರ ಗ್ಯಾರಂಟಿ ಸಮಿತಿಯ ಚಿದಂಬರ್, ಹೊಸನಗರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಚಂದ್ರಮೌಳಿ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು, ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ!
ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ! ಅನ್ಯಾಯ, ಅನ್ಯಾಯ! ನ್ಯಾಯ ಬೇಕು, ನ್ಯಾಯ ಬೇಕು! ತೊಲಗಲಿ!
ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ!
ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ!
Down, down, BJP!
ಧಿಕ್ಕಾರ, ಧಿಕ್ಕಾರ!
ಬಿಜೆಪಿಯವರು ನಿನ್ನೆ ಒಂದು ಹೋರಾಟ ಅಂತ ಮಾಡಿದ್ದಾರೆ. ಬಿಜೆಪಿ ಯಾವತ್ತೂ ಹೋರಾಟ ಇಲ್ಲ. ಹೋರಾಟಕ್ಕೆ ಒಂದು ನೀತಿ ಇದೆ. ಆ ಹೋರಾಟದ ಹಿನ್ನೆಲೆಯಲ್ಲಿ ಸತ್ಯ ಇರಬೇಕು, ಪ್ರಾಮಾಣಿಕತೆ ಇರಬೇಕು. ನಾವು ಮಹಾತ್ಮ ಗಾಂಧೀಜಿಯವರ ಹೋರಾಟ ಸತ್ಯಾಗ್ರಹದ ಪ್ರೇರಣೆಯಿಂದ ಕಾಂಗ್ರೆಸ್ ಪಕ್ಷವನ್ನು ನಾವು ಕಟ್ಟಿರೋದು. ಯಾವತ್ತೂ ಹೋರಾಟಕ್ಕೆ, ಜನರ ಹೋರಾಟಕ್ಕೆ ಒಂದು ಸತ್ಯ ಇರಬೇಕು ಮತ್ತು ಒಂದು ನೀತಿ ಇರಬೇಕು. ಬಿಜೆಪಿಯವರಿಗೆ ಯಾವ ನೀತಿಯೂ ಇಲ್ಲ, ಯಾವ ಪ್ರಾಮಾಣಿಕತೆಯೂ ಇಲ್ಲ. ಯಾವ್ದಾದ್ರು ಇದ್ರೆ ಹೇಳಿ. ಇವತ್ತು ಬೆಲೆ ಏರಿಕೆ ವಿಷಯವನ್ನೇ ತೆಗೆದುಕೊಳ್ಳೋಣ.
ಬೆಲೆ ಏರಿಕೆಗೆ ಮೂಲ ಕಾರಣವೇ ಈ ದೇಶ.
ಇದೇ ಜಾಗದಲ್ಲಿ ಒಂದಷ್ಟು ಹೋರಾಟ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಅಂದ್ಬಿಟ್ಟು ಅವ್ರ ಹೋರಾಟ ವೈಯಕ್ತಿಕವಾಗಿ ಮಾಡಿದ್ರೆ ಹೊರತು ಅವ್ರ ಹೋರಾಟ ಏನು ಪ್ರಯೋಜನ ಇಲ್ಲ. ಇವತ್ತಿನ ಹೋರಾಟ ಏನು, ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಏನು ತೈಲ ಬೆಲೆ ಜಾಸ್ತಿ ಮಾಡಿರೋದು ಅಥವಾ ನಮ್ಮ ರಸಗೊಬ್ಬರ ಬೆಲೆ ಜಾಸ್ತಿ ಮಾಡಿರುವಂತದ್ದು, ಇವೆಲ್ಲರ ವಿರುದ್ಧ ನಾವು ಹೋರಾಟ ಮಾಡ್ತಿದ್ದೀವಿ. ಈ ಹೋರಾಟಕ್ಕೆ ಎಲ್ರಿಗೂ ಸಹ ಪಕ್ಷ ಸ್ವಾಗತ ಕೊಡ್ತೀವಿ.
ಅವರೇ
ತಾಲೂಕು ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ BR Jayant ಅವರು ಸಭೆಯನ್ನು ಉದ್ದೇಶಿಸಿ ಎರಡು ಮಾತಾಡ್ತಾರೆ.
ಪೇಪರ್ ಅವರು ಬರಬೇಕು, ಅವರೇ ಸ್ವಲ್ಪ ಮೇನಲ್ಲ ಸುದ್ದಿ ಆಗ್ತಾರೆ.
ಈ ದೇಶದಲ್ಲಿ ಮೋದಿ ಸಾಧಿಸಿದ್ದೇನು ಅಂತಂದ್ರೆ ತೆರಿಗೆ ಭಯೋತ್ಪಾದನೆ, ತೆರಿಗೆಯನ್ನ ಮಿತಿಮೀರಿ ಏರಿಸ್ತಾ ಹೋಗೋದು, ಎಲ್ಲ ಹೆಸರಿನಲ್ಲೂ ಎಲ್ಲ ವಿಷಯದಲ್ಲೂ ಕೂಡ ತೆರಿಗೆಯನ್ನು ಹಾಕೋದು, ಬಡವರು ಕೊಳ್ಳುವ ಹಾಲು ಮೊಸರು ಪ್ರತಿಯೊಂದಕ್ಕೂ ಕೂಡ ತೆರಿಗೆಯನ್ನು ಇವತ್ತು ಕೊಡುವಂತ ಪರಿಸ್ಥಿತಿ ಬಂದಿದೆ. ಹಾಗೆಯೇ ನಾವು ಕೊಳ್ಳುವ ಅಗತ್ಯ ವಸ್ತುಗಳಿಗೂ ಕೂಡ ತೆರಿಗೆಯನ್ನು ಕೊಡಬೇಕು. ಎಲ್ಲ ಕಡೆಗೂ ಕೂಡ ತೆರಿಗೆಯನ್ನು ಕೊಟ್ಟು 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 ಜೊತೆಗೆ ಬೆಲೆ ಏರಿಕೆಯ ಬಿಸಿಯನ್ನು ಕೂಡ ಸಹಿಸಿಕೊಳ್ತಾ ಈ ದೇಶದಲ್ಲಿ ಜನ ಬದುಕೋ ಸ್ಥಿತಿಯಲ್ಲಿಲ್ಲ. ಇದಕ್ಕೆ ಬಿಜೆಪಿಯವರು ಉತ್ತರ ಕೊಡೋದಕ್ಕೂ ಅವರಿಗೆ ನೈತಿಕ ಹಕ್ಕು, ಯೋಗ್ಯತೆ ಇಲ್ಲ. ಈಗ ನೋಡಿ, ನಾನು ಈಗಷ್ಟೇ ಆ ವಿವರ ತಗೊಂಡು ಬಂದಿದ್ದೀನಿ. ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿ ಅವರು ಅಧಿಕಾರವನ್ನ ಹಸ್ತಾಂತರ ಮಾಡೋ ದಿವಸ ಒಂದು ಬ್ಯಾರಲ್ ಕ್ರೂಡ್ ಆಯಿಲ್ಗೆ, ಪತ್ರಿಕೆಯರು ಗಮನಿಸಬೇಕು, ಒಂದು ಬ್ಯಾರಲ್ ಕ್ರೂಡ್ ಆಯಿಲ್ಗೆ, ಕಚ್ಚಾ ತೈಲಕ್ಕೆ 107 ರೂಪಾಯಿ 95, $107.95 ಇತ್ತು. ಅಂದ್ರೆ $108 ಅಂತ ಇಟ್ಕೊಳ್ರಿ. ಯಾವಾಗ? 2014ರಲ್ಲಿ. ಅವತ್ತು ಪೆಟ್ರೋಲ್ ದರ 66 ರೂಪಾಯಿ ಇತ್ತು ಒಂದ್ ಲೀಟರ್. ಡೀಸೆಲ್ ದರ 52 ರೂಪಾಯಿ ಇತ್ತು ಅವತ್ತು. ಯಾವಾಗ? $108 ಕಚ್ಚಾ ತೈಲದ ಬೆಲೆ ಇದ್ದಾಗ ಒಂದು ಬ್ಯಾರಲ್ಲಿಗೆ. ಆಯ್ತಾ? ಇವತ್ತು 2025. ಈಗ ಒಂದು ಬ್ಯಾರಲ್ ಕಚ್ಚಾ ತೈಲದ ಬೆಲೆ $60.92 ಆಗಿದೆ. 60.92 ಅಂದ್ರೆ $61 ಆಗಿದೆ. ಯಾವತ್ತು? ಇವತ್ತು. ಅವತ್ತೆಷ್ಟಿತ್ತು? 108. 108 ಇದ್ದಾಗ ಎಷ್ಟಿತ್ತು? 66 ರೂಪಾಯಿ ಪೆಟ್ರೋಲು, 52 ರೂಪಾಯಿ ಡೀಸೆಲ್ ಇತ್ತು. ಈಗ ಅದು $61 ಆಗಿದೆ. ಎಷ್ಟು ಕಡಿಮೆ ಆಗ್ಬೇಕು?
ಈಗ ಕಡಿಮೆ ಮಾಡೋದ್ರ ಬದಲಿಗಾಗಿ ಪೆಟ್ರೋಲಿಗೆ 103 ರೂಪಾಯಿ 86 ಪೈಸಾ ಇವತ್ತಿನ ಬೆಲೆ, ಡೀಸೆಲ್ಲು 92 ರೂಪಾಯಿ 7 ಪೈಸಾ. ಗೊತ್ತಾಯ್ತಾ? ಅಂದ್ರೆ ಸುಮಾರು ಅರ್ಧಕ್ಕೂ ಕಡಿಮೆ ಬೆಲೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಕಚ್ಚಾ ತೈಲದ ಬೆಲೆ ಇಳಿದ್ರೂ ಕೂಡ ಆ ಇಳಿಕೆಯ ಲಾಭವನ್ನ ಜನರಿಗೆ ಕೊಡೋದೇ ಇಲ್ಲ ಮೋದಿ. ಅದು ಏನಿದ್ರು ಅವರ ಬೊಕ್ಸಕ್ಕೆ ಹೋಗುತ್ತೆ. ಇದು ಜನರಿಗೆ ಮಾಡೋ ಮೋಸ ಅಲ್ವೇನೋ? ಇದು ಬಿಜೆಪಿ ಅವರು ಉತ್ತರ ಹೇಳಬೇಕು. ಇವತ್ತು ಬೆಲೆ ಎಷ್ಟಾಗ್ಬೇಕಾಗಿತ್ತು ಅಂತಂದ್ರೆ 37 ರೂಪಾಯಿ 24 ಪೈಸಾ ಹಾಕ್ಬೇಕಾಗಿತ್ತು. ಯಾವತ್ತು ಈ 2014ರ ಬ್ಯಾರಲ್ ರೇಟಿಗೆ 107 ರೂಪಾಯಿ, ಈಗ 60 ರೂಪಾಯಿ 92 ಪೈಸೆ ಇರುವಾಗ ಅದು ಇಳಿಕೆ ಪ್ರಮಾಣ ನಮಗೆ ಜನರಿಗೆ ಆ ಲಾಭವನ್ನ, ಆ ಇಳಿಕೆಯ ಲಾಭವನ್ನ ನೀವು ವರ್ಗಾವಣೆ ಮಾಡಿದರೆ, ಪ್ರಾಮಾಣಿಕವಾಗಿ ಮಾಡಿದ್ರೆ 37 ರೂಪಾಯಿ 24 ಪೈಸಾ ಪೆಟ್ರೋಲಿಗೆ ಆಗುತ್ತೆ ಅಧ್ಯಕ್ಷರೇ. ಡೀಸೆಲ್ಗೆ 29 ರೂಪಾಯಿ 34 ಪೈಸೆ ಆಗುತ್ತೆ. ಅದೇ ಪ್ರಕಾರ ಇಳಿಕೆ ಮಾಡಿದ್ರೆ ಏನಮ್ಮ 29 ರೂಪಾಯಿ 24 ಪೈಸೆ ಆಗುತ್ತೆ. ಅಂದ್ರೆ ನಿಮಗೆ ಒಂದು ಲೀಟರ್ ಪೆಟ್ರೋಲ್ಗೆ 66 ರೂಪಾಯಿ 62 ಪೈಸೆ ನೀವು ಮೋಸ ಮಾಡ್ತಾ ಇದ್ದಾರೆ. ಡೀಸೆಲ್ನಲ್ಲಿ 62 ರೂಪಾಯಿ 73 ಪೈಸೆ ಆ ಏರಿಕೆಯ ಬಿಸಿಯನ್ನ ನಿಮ್ಮ ತಲೆ ಮೇಲೆ ಹಾಕಿದ್ದಾರೆ. ಅಂದ್ರೆ ಬೆಲೆ ಏರಿಕೆ ಯಾವ ಮಟ್ಟಕ್ಕೆ ಆಗಿದೆ, ಯಾವ ರೀತಿಯಲ್ಲಿ ನಮ್ಮ ಜನರ ಸುಲಿಗೆ ಆಗುತ್ತೆ ಪ್ರತಿಯೊಬ್ಬರಿಗೂ ಕೂಡ.